ಎಲ್ಲ ತುಂಬ ತುಂಬ ಆನಂದ ಆಯಿತು ನಮಗೆ. ಸರಸ್ವತಿ ಮಾತೆ ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಲಿ. ಒಳ್ಳೆ ವಿದ್ಯಾವಂತರಾಗಿ ನೀವೆಲ್ಲ ಮೂಡಿ ಬರಬೇಕು. ನಾವೆಲ್ಲ ದೇವರಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡ್ತೀವಿ. ಒಳ್ಳೆಯದಾಗಲಿ ನಿಮಗೆಲ್ಲ.
ಶಿಕ್ಷಣ ಎಂಬುದು ಕೇವಲ ಉದ್ಯೋಗಕ್ಕೆ, ಹಣ ಗಳಿಕೆಗೆ ಅಲ್ಲ. ಶಿಕ್ಷಣ ಇರುವುದು ಸಾಧನೆಗೆ. ಬದುಕಿನ ಸಾರ್ಥಕತೆಗೆ ಶಿಕ್ಷಣ ಬೇಕು. ಶರೀರ, ಬುದ್ಧಿ, ಮನಸ್ಸನ್ನು ನೈತಿಕವಾಗಿ ಬಳಸಿದಾಗ ನಾವು ಸುಂದರ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದು ತುಮಕೂರಿನ ವಿವೇಕಾನಂದ ಆಶ್ರಮದ ಸ್ವಾಮಿ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದ್ದಾರೆ. ಅವರು ಕುಮಟಾ ಪಟ್ಟಣದ ಕೊಂಕಣ ಎಜುಕೇಷನ್ ಟ್ರಸ್ಟ್ನಲ್ಲಿ ಸುಜ್ಞಾನ ಬೋಧ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ವಿಷಯ ವಿವರಿಸಿದರು. ಹಿಂದೂಗಳು ಬಹುದೇವ ಆರಾಧಕರಲ್ಲ, ಆದರೆ ಹಿಂದೂಗಳು ಬಹುರೂಪಿ ದೇವರುಗಳ ಆರಾಧಕರು. ದೇವರೆಂದರೆ ಸಕ್ಕರೆ. ನಮಗೆ ಬೇಕಾದ ರೀತಿಯಲ್ಲಿ ಸಕ್ಕರೆಯ ಅಚ್ಚುಗಳನ್ನು ತಯಾರಿಸಿಕೊಳ್ಳಲು ಸ್ವಾತಂತ್ರ್ಯವನ್ನು ಧರ್ಮ ನಮಗೆ ನೀಡಿದೆ ಎಂದು ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದ್ದಾರೆ. ಏನೂ ಯೋಚಿಸದೆ ಹಿರಿಯರು ಹೇಳಿದ ಒಳ್ಳೆಯ ಕಾರ್ಯದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎಂಬಂತೆ ನಾವು ಬದುಕಬೇಕು. ಬದುಕಿನಲ್ಲಿ ಕೀಳರಿಮೆ ಸಲ್ಲ. ಶಾರೀರಿಕ ಶುಚಿತ್ವ, ನಿಯಮಿತ ವ್ಯಾಯಾಮ, ಉಲ್ಲಸಿತ ಮನಸ್ಸು ಬದುಕಿನ ಯೋಗವನ್ನು ಬದಲಾಯಿಸುತ್ತದೆ ಎಂದ ಶ್ರೀಗಳು, ತಾಯಿ, ತಂದೆ, ಗುರುಗಳನ್ನು ಗೌರವಿಸಬೇಕು ಎಂದರೆ ಯುವಕ ಯುವತಿಯರು ನೈತಿಕತೆಯನ್ನು ಉಳಿಸಿಕೊಳ್ಳಬೇಕು. ಏಣಿಯನ್ನು ಒಂದೊಂದೇ ಹಂತವಾಗಿ ಏರಬೇಕು. ಎತ್ತರ ಏರಿದ ನಂತರ ದ್ವೇಷಿಸದೆ, ಕೆಳಗಿನವರನ್ನ ಹೀಯಾಳಿಸದೆ ಬದುಕಬೇಕು ಎಂದು ತಿಳಿ ಹೇಳಿದರು. ಯೋಚನೆ, ಕ್ರಿಯೆ, ಪ್ರಯತ್ನ, ಅಭ್ಯಾಸದೊಂದಿಗೆ ಚಾರಿತ್ರ್ಯವಂತರಾಗ ವಿದ್ಯೆ ಎಂಬುದು ಯಾರೂ ಕದಿಯದ ಮಾಣಿಕ್ಯ. ಹಾಗಾಗಿ ಶ್ರದ್ಧೆಯಿಂದ ವಿದ್ಯೆ ಕಲಿಯಿರಿ ಎಂದು ತಿಳಿ ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶ್ರೀ ಪರಮಪೂಜ್ಯ ಪರಮಾನಂದ ಸ್ವಾಮೀಜಿಯವರು ಮನಸ್ಸು, ಹೃದಯ ಸ್ವಚ್ಛವಾಗಬೇಕು, ಉತ್ತಮ ವಿಚಾರಗಳನ್ನು ಗ್ರಹಿಸಬೇಕು. ಜ್ಞಾನವೇ ಶಕ್ತಿ. ಜ್ಞಾನ ಸಂಪಾದನೆಯು ವ್ಯಯವಾಗದ ಸಂಪತ್ತಾಗಿದೆ. ಉನ್ನತ ಗುರಿಯನ್ನು ಇಟ್ಟುಕೊಳ್ಳಬೇಕು. ಅದರ ಕಾರ್ಯ ಸಾಧನೆಗೆ ಸತತ ಪ್ರಯತ್ನವನ್ನು ಮಾಡ. ಸಂಕಲ್ಪದಲ್ಲಿ ಸ್ವಾರ್ಥತೆ ಇರಬಾರದು. ಸರಸ್ವತಿ ಕೃಪೆಯೊಂದಿದ್ದರೆ ಸಾಕು. ಜೀವನದಲ್ಲಿ ಆಯ್ಕೆ ಮುಖ್ಯ. ಚಾರಿತ್ರ್ಯವಂತರು ಮಾತ್ರ ವಿಜ್ಞಾನಿಯಾಗಲು ಸಾಧ್ಯ. ಒಂದು ಹೂವಿಗೆ ಆಕಾರ, ಬಣ್ಣವಿದ್ದರೆ ಸಾಲದು, ಒಳ್ಳೆಯ ಪರಿಮಳವಿರಬೇಕು. ಹಾಗೆ ಮನುಷ್ಯ ಕೂಡ ಸುಂದರವಾಗಿದ್ದರೆ ಸಾಲದು, ಉತ್ತಮ ಚಾರಿತ್ರ್ಯ, ನಡತೆ ಹೊಂದಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಮುರಳೀಧರ ಪ್ರಭು ಸ್ವಾಗತಿಸಿ ಪರಿಚಯಿಸಿದರು. ಹಿರಿಯ ವಿಶ್ವಸ್ತ ರಮೇಶ್ ಪ್ರಭು, ಡಿಡಿ ಕಾಮತ್, ಕುಮಟಾದ ವನವಾಸಿ ಕಲ್ಯಾಣ ಕೇಂದ್ರದ ಶ್ರೀದೇವಿ ಹೆಗಡೆ, ಆರ್ ಎಸ್ ಹೆಗಡೆ, ವಸಂತ್ ಭಟ್, ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ, ಶೈಕ್ಷಣಿಕ ಸಲಹೆಗಾರ ಆರ್ ಎಚ್ ದೇಶಭಂಡಾರಿ, ಸರಸ್ವತಿ ಪಿಯು ಕಾಲೇಜಿನ ಪ್ರಥಮ ಪಿಯು ವಿದ್ಯಾರ್ಥಿಗಳು ಹಾಗೂ ಪ್ರೌಢಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಮುಖ್ಯಾಧ್ಯಾಪಕ ಗಣೇಶ್ ಜೋಶಿ ಕಾರ್ಯಕ್ರಮ ನಿರ್ವಹಿಸಿದರು. ಸರಸ್ವತಿ ಪಿಯು ಕಾಲೇಜಿನ ಪ್ರಾಂಶುಪಾಲ ಕಿರಣ್ ಭಟ್ ಸರ್ವರನ್ನ ವಂದಿಸಿದರು.